ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘದಿಂದ ಒಂಬತ್ತನೇ ವರ್ಷದ ಅರ್ಥಪೂರ್ಣ ಅದ್ದೂರಿ ವಿಶ್ವಕರ್ಮ ಜಯಂತ್ಯೋತ್ಸವ ಮೆರವಣಿಗೆಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘದಿಂದ ಒಂಬತ್ತನೇ ವರ್ಷದ ವಿಶ್ವಕರ್ಮ ಜಯಂತಿಯನ್ನು ಏರ್ಪಡಿಸಿದ್ದು, ಇದರ ಅಂಗವಾಗಿ ಪ್ರತಿಭಾ ಪುರಸ್ಕಾರ ಮತ್ತು ಕಾಳಿಕಾ ಮಾತೆ ಹಾಗೂ ವಿಶ್ವಕರ್ಮರ ಮೂರ್ತಿಗಳ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವಿಶ್ವಕರ್ಮ ಮೂರ್ತಿಗಳ ಮೆರವಣಿಗೆಗೆ ಶಾಸಕ ಶರತ್ ಬಚ್ಚೇಗೌಡರವರು ಚಾಲನೆಯನ್ನು ನೀಡಿದರು. ಹೊಸಕೋಟೆ ನಗರದ ಪ್ರಮುಖ ರಸ್ತೆಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನು ಮಾಡಿ ಅಂಬೇಡ್ಕರ್ ಭವನದಲ್ಲಿ ವೇದಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಿಶ್ವಕರ್ಮ ಸಮುದಾಯದ ನಿವೃತ್ತ I A S ಅಧಿಕಾರಿಗಳಾದ ಶ್ರೀನಿವಾಸಾಚಾರ್ಯರವರು, ಮಾಳಿಗಾಚಾರ್ಯರವರು ಸೇರಿದಂತೆ ಸಮುದಾಯದ ಗುರುಗಳಾದ ಕಾಶಿ ವಿಶ್ವನಾಥ ಆಚಾರ್ಯರವರು ಮತ್ತು ಗಣೇಶ್ವರ ರಾವ್ರವರು ಕೂಡ ಭಾಗವಹಿಸಿದ್ದರು. ಇನ್ನು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮುದಾಯದ ರಾಜ್ಯಾಧ್ಯಕ್ಷರಾದ ಮಳವಳ್ಳಿ ಶ್ರೀನಿವಾಸ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟಿ ಎ ಪಿ ಸಿ ಎಂ ಎಸ್ನ ನಿರ್ದೇಶಕರು ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಆನಂದಾಚಾರ್ಯವರು ವಹಿಸಿಕೊಂಡು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದರು. ಹತ್ತನೇ ತರಗತಿ, ಪಿ ಯು ಸಿ ಮತ್ತು ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ವಿಶ್ವಕರ್ಮ ಸಮುದಾಯದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ವಿದ್ಯಾರ್ಥಿ ವೇತನದೊಂದಿಗೆ ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸಿ ಸನ್ಮಾನಿಸಿ, ಸಮುದಾಯದ ಎಲ್ಲ ವಿದ್ಯಾರ್ಥಿಗಳು ಕೂಡ ಮುಂದಿನ ದಿನಗಳಲ್ಲಿ ಸಮುದಾಯದ ಸೇವೆಯಲ್ಲಿ ತೊಡಗಿ ಸಮಾಜದಲ್ಲಿ ಎತ್ತರ ಸ್ಥಾನಕ್ಕೆ ಬೆಳೆಯಬೇಕೆಂದು ಶುಭ ಕೋರಿದರು. ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಸುರೇಶ್ ಆಚಾರ್ಯ ಅವರು ಸೇರಿದಂತೆ ಗೌರವಾಧ್ಯಕ್ಷರಾದ ಮಾಯಣ್ಣಾಚಾರಿ, ಉಪಾಧ್ಯಕ್ಷರಾದ ಪಿ ಎ ಶಂಕರಾಚಾರಿ ಮತ್ತು ಖಜಾಂಚಿಯಾದ ವಿ ಶಂಕರಾಚಾರಿ, ಪ್ರಧಾನ ಕಾರ್ಯದರ್ಶಿಯಾದ ಮುನಿಶಾಮಾಚಾರಿ, ಕಾರ್ಯದರ್ಶಿಗಳಾದ ರಾಜಗೋಪಾಲಾಚಾರಿ, ಎಲ್ I C Shankarachari, Raghavachari, Chandrachari Nandagudi, Devarajachari ಸೇರಿದಂತೆ ಸಂಚಾಲಕರಾದ ಮುನಿಶಾಮಾಚಾರಿ, ಪುರುಷೋತ್ತಮ್, ಅಶ್ವತ್ಥಾಚಾರ್, ವೆಂಕಟೇಶಾಚಾರ್, ಉದಯ್ ಕುಮಾರ್, ಸೆಲ್ವರಾಜ್, ರಮೇಶ್ ಬಾಬು, ವಿ ಬ್ರಹ್ಮಚಾರಿ, ಮಂಜುನಾಥಾಚಾರಿ ಕಟ್ಟೆ, ನಾಗರತ್ನಾಚಾರಿ ಸೇರಿದಂತೆ ಬೇಗೂರಿನ ರಾಜೇಶ್ ಅವರು ಬೆನ್ನೆಲುಬಾಗಿ ನಿಂತು ಅದ್ದೂರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಸೇರಿದಂತೆ ಪ್ರತಿಭಾ ಪುರಸ್ಕಾರಕ್ಕೆ ನೆರವು ನೀಡಿದ್ದ ಆನಂದಾಚಾರ್ಯವರನ್ನು ಹಾಗೂ ಎತ್ತಕ್ಕಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೀರಭದ್ರಾಚಾರ್ಯವರನ್ನು ಕೂಡ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಂಘದ ರಾಜ್ಯಾಧ್ಯಕ್ಷರಾದ ಮಳವಳ್ಳಿ ಶ್ರೀನಿವಾಸ್ ಅವರು ಮಾತನಾಡಿ, ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಂಘದಿಂದ ಇಂದು ಅರ್ಥಪೂರ್ಣ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಿದ್ದು, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿರುವುದು ಹೆಮ್ಮೆಯ ವಿಷಯವಾಗಿದೆ. ವಿಧಾನಸೌಧ ಮುಂಭಾಗದಲ್ಲಿ ಮಹನೀಯರ ಪ್ರತಿಮೆಗಳನ್ನು ಸ್ಥಾಪಿಸಿದ್ದು, ವಿಶ್ವಕರ್ಮರ ಪ್ರತಿಮೆಯನ್ನು ಕೂಡ ಸ್ಥಾಪಿಸುವಂತೆ ಆಗ್ರಹಿಸಿ ಮೈಸೂರಿನಿಂದ ಬೆಂಗಳೂರು ಚಲೋ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಕೂಡ ಸಹಕಾರ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಆನಂದಾಚಾರ್ಯವರು ಮಾತನಾಡಿ, ವಿಶ್ವಕರ್ಮ ಸಮುದಾಯದ ಪರವಾಗಿ ಶಾಸಕ ಶರತ್ ಬಚ್ಚೇಗೌಡರು ಬಚ್ಚೇಗೌಡರಿಗೆ ಒಲವಿದ್ದು, ನಮ್ಮ ಸಮುದಾಯಕ್ಕೆ ಭವನ ನಿರ್ಮಿಸಲು ಇಪ್ಪತ್ತೈದು ಲಕ್ಷವನ್ನು ನೀಡುವುದಾಗಿ ಹಾಗೂ ಭೂಮಿಯನ್ನು ಮಂಜೂರು ಮಾಡಿಸಿಕೊಡುವ ಭರವಸೆಯನ್ನು ನೀಡಿದ್ದು, ಜನವರಿ ವೇಳೆಗಾಗಲೇ ಜಕಣಾಚಾರ್ಯವರ ಪ್ರತಿಮೆಯನ್ನು ಕೂಡ ಹೊಸಕೋಟೆಯಲ್ಲಿ ಸ್ಥಾಪಿಸುವ ಗುರಿ ಇದೆ ಎಂದರು. ಇನ್ನು ತಾಲೂಕು ಅಧ್ಯಕ್ಷರಾದ ಸುರೇಶ್ ಅವರು ಪ್ರತಿಭಾ ಪುರಸ್ಕಾರವನ್ನು ಪಡೆದ ಮಕ್ಕಳು ಎತ್ತರದ ಸ್ಥಾನಕ್ಕೆ ಬೆಳೆದು ಸಮಾಜಕ್ಕೆ, ಸಮುದಾಯಕ್ಕೆ ಕೊಡುಗೆಯನ್ನು ನೀಡಬೇಕು, ಆ ನಿಟ್ಟಿನಲ್ಲಿ ಕೂಡ ನೀವು ವ್ಯಾಸಂಗವನ್ನು ಮಾಡಬೇಕು ಎಂದು ಸಲಹೆ ನೀಡಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಶ್ವಕರ್ಮ ಸಮಾಜದ ಸಂಘಟನೆ ಅಸ್ಮಿತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಹೊಸಕೋಟೆ ತಾಲೂಕು ವಿಶ್ವಕರ್ಮ ಸಮಾಜದ ಮುಂಗಡರ ಮುಖಂಡರ ಒಂದು ಸಂಘಟನೆ. ಇವತ್ತು ಹೊಸಕೋಟೆ ತಾಲೂಕಿನ ವಿಶ್ವಕರ್ಮ ಸಮಾಜದ ಎಲ್ಲ ಸಂಘ ಸಂಸ್ಥೆಯವರು ಒಟ್ಟುಗೂಡಿ ಹಿರಿಯರ ಮಾರ್ಗದರ್ಶನದಲ್ಲಿ ಯುವ ಮುಖಂಡರುಗಳು, ಮಹಿಳಾ ಮುಖಂಡರುಗಳು ಬಹಳ ಅದ್ಭುತವಾಗಿ ಇವತ್ತು ಒಂಬತ್ತನೇ ವರ್ಷದ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಬಹಳ ಅರ್ಥಪೂರ್ಣವಾಗಿ ನಮ್ಮ ಸಮಾಜದ ಆ ನಿವೃತ್ತ I A S ಅಧಿಕಾರಿಗಳಿಬ್ರು, ಮಾಳಿಗಾಚಾರ್ ಅವರು ಹಾಗೆ ಆ, ನಮ್ಮ ಶ್ರೀನಿವಾಸಾಚಾರ್ ಅವರು, ಚುನಾವಣಾ ಆಯೋಗದ ನಿವೃತ್ತ ಆಯುಕ್ತರಾಗಿದ್ರು ಅವರು, ಅವರನ್ನ ಕರೆಸಿ ಅವರ ಒಂದು ಅಮೃತ ಹಸ್ತದಿಂದ ನಮ್ಮ ಸಮಾಜದ ಆ, ಪದವಿ ಮತ್ತು ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿನಲ್ಲಿ ವ್ಯಾಸಂಗ ಮತ್ತು ತೇರ್ಗಡೆಯನ್ನ ಹೊಂದಿರತಕ್ಕಂಥ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಆಯೋಜನೆ ಮಾಡಿ ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಿಸಿದ್ದಾರೆ. ಆ, ಇದೇ ಸಂದರ್ಭದಲ್ಲಿ ಆ, ಸಮಾಜದ ಸಂಘಟನೆಯ ಹಲವಾರು ಮುಖಂಡರುಗಳು ಭಾಗವಹಿಸಿ ಸಂಘಟನೆ ವಿಚಾರಗಳನ್ನ ಆ, ತಮ್ಮ ಒಂದು ದಾಟಿನಲ್ಲಿ ಆ, ಮಂಡನೆ ಮಾಡುವಂತ ಕಾರ್ಯಕ್ರಮ ಕೂಡ ಇವತ್ತು ಜರುಗಿದೆ.
ಸಮಾಜದ ಬಗ್ಗೆ ಈ ತಾಲೂಕಿನ ಹಿರಿಯ ರಾಜಕಾರಣಿಗಳಾದಂಥ ಸನ್ಮಾನ್ಯ ಶ್ರೀ ಬಿ ಎನ್ ಬಚ್ಚೇಗೌಡ ಅವರಿಗೆ ತುಂಬ ಅಭಿಮಾನ ಇದೆ. ಅವರು ನಮ್ಮನ್ನು ಹೋದರೆ ಅವ್ರ ಮನೆಯಲ್ಲಿ ಮಾತಾಡಿಸೋ ರೀತಿ ಇರ್ಬೋದು, ಸಮಾಜದಲ್ಲಿ ನಮ್ಮನ್ನು ಕಾಣುವ ರೀತಿ ಇರ್ಬೋದು, ನಮ್ಮನ್ನು ನೋಡಿದ ತಕ್ಷಣ ಶಿಲ್ಪಿಗಳು ಬಂದ್ರಪ್ಪ, ಏ ನೀವು ಪಕ್ಕಕ್ಕೆ ಸರೀರಿ ಅಂತ ನಮ್ಗೆ ವಿಶೇಷವಾದ ಸ್ಥಾನಮಾನವನ್ನು ಅವರ ಅವ್ರ ಹೃದಯದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅವರ ಸುಪುತ್ರರಾದಂತಹ ಹೊಸಕೋಟೆ ಕ್ಷೇತ್ರದ ಎಮ್ ಎಲ್ ಎ ಶಾಸಕರಾದಂತಹ ಶ ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರವರು ಕೂಡ ನಮಗೆ ಕಷ್ಟ ಸುಖಗಳಿಗೆ ಮತ್ತು ನಾವೇನೇ ಕೇಳಿದ್ರು ಸುಖ ಎಲ್ಲದಕ್ಕೂ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ. ಈಗ ಎರಡು ವರ್ಷದ ಹಿಂದೆ ನಾವು ನಂದಶ್ರೀ ಕಲ್ಯಾಣ ಮಂಟಪದಲ್ಲಿ ಇದೇ ವಿಶ್ವಕರ್ಮ ಜಯಂತಿಯ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿ ಕಾರ್ಯಕ್ರಮ ಮಾಡಿದಾಗ ಅವರು ಹೇಳಿದರು ನಮಗೆ, ನಿಮಗೆ ಅಮರಶಿಲ್ಪಿ ಜಕಣಾಚಾರ್ಯವರ ಪುತ್ಥಳಿ ನಿರ್ಮಾಣಕ್ಕೆ ಜಾಗವನ್ನು ಸಹ ಕೊಡ್ತೇವೆ, ಮತ್ತು ನಿಮ್ಮ ಸಮುದಾಯ ಭವನ ಕಟ್ಟಲಿಕ್ಕೆ ನಾನು ವೈಯಕ್ತಿಕವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಕೂಡ ಕೊಡ್ತೀನಿ ಅಂತ ಸಹ ಹೇಳಿದರು. ಮತ್ತು ಜಾಗವನ್ನು ಗುರುತಿಸಿ ಅಂತ ಹೇಳಿದರು. ತದನಂತರ ಅದು ಕಾರಣಾಂತರಗಳಿಂದ ಸ್ಥಗಿತಗೊಳ್ತು. ಈಗ ಮೊನ್ನೆ ಅವ್ರ ಮನೆಗೆ ನಾವು ಭೇಟಿ ನೀಡಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಹ್ವಾನ ಕೊಟ್ಟ ಹೋದಾಗ ಸಂಘದ ನಮ್ಮ ಪದಾಧಿಕಾರಿ ಎಲ್ಲರ ಮುಂದೆನೂ ಸಹ ಅವರು ನಮ್ಗೆ ಹೇಳಿದ್ದಿಷ್ಟೇ, ಕಾರ್ಯಕ್ರಮಕ್ಕೆ ಬರ್ತೇನೆ, ಕಾರ್ಯಕ್ರಮಕ್ಕೆ ನಮ್ಮದೇನಾದರೂ ಒಂದು ಕಾಣಿಕೆ ಬೇಕಾ ಅಂತ ಅವ್ರು ಕೇಳಿದಾಗ ನಾವು ಒಕ್ಕೋರಲಾಗಿ ನಾವೆಲ್ಲರೂ ಸೇರಿ ನಾವು ಅವರಿಗೆ ಕಳಕಳಿಯಿಂದ ಮನವಿ ಮಾಡಿದ್ದಿಷ್ಟೇ, ನಮಗೆ ಜನವರಿ ಒಂದನೇ ತಾರೀಕು ಒಳಗಡೆ ಅಲ್ಲಿ ಹೊಸಕೋಟೆಯಲ್ಲಿ ಎಲ್ಲಾದರೂ ಒಂದು ವೃತ್ತದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಸ್ಥಳಾವಕಾಶ ಕೊಡ್ರಿ ಅಂತ ಕೇಳಿದಾಗ ಅವರೇ ತಮ್ಮ ಲೆಟರನ್ನು ಕೊಟ್ಟರು ನಮಗೆ. ಅದನ್ನು ಈಗ ನಾವು ತಹಸೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಈಗ ಅದನ್ನು ನಮಗೆ ಸ್ಥಳವನ್ನು ಪುರಸಭೆ ಲಿಮಿಟ್ಸಲ್ಲಿ ನಮಗೆ ಸ್ಥಳವನ್ನು ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಸ್ಥಳ ಕೊಡ್ತಾರೆ. ಜನವರಿ ಒಂದನೇ ತಾರೀಕು ಒಳಗಡೆ ಪುತ್ಥಳಿ ನಿರ್ಮಾಣ ಮಾಡಿ ಅದನ್ನು ಪೂಜೆ ಕೂಡ ಸನ್ಮಾನ್ಯ ಶಾಸಕರ ಕೈಯಲ್ಲಿ ನೆರವೇರಿಸಬೇಕು ಅಂತ ನಮ್ಗೆ ಆಸೆ ಇದೆ. ಆ ಆಶೆ ಆ ಆಸೆಯನ್ನು ಅವ್ರು ಈಡೇರಿಸ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಅವ್ರು ಈಡೇರಿಸ್ತಾರೆ. ಈಗಾಗಲೇ ಬೆಳಿಗ್ಗೆ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾಳಿಕಾ ದೇವಿಯ ದೇವಸ್ಥಾನದ ಬಳಿ ನಮಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ತುರ್ತು ಕಾರ್ಯಕ್ರಮದ ನಿಮಿತ್ತ ಅವರು ಬೆಂಗಳೂರಿಗೆ ತೆರಳಬೇಕಾಯಿತು. ಬೆಂಗಳೂರಿಗೆ ತೆರಳಬೇಕಾದ್ರೂ ನಮಗೆ ಖುದ್ದಾಗಿ ಹೇಳಿ ಅವರು ಹೊರಟರು. ಅವರ ಒಂದು ನಮಗೆ ಬೆಂಬಲ, ಆ ಕುಟುಂಬದ ಬೆಂಬಲ, ಬಚ್ಚೇಗೌಡರು ಇರ್ಬೋದು, ಶರತ್ ಬಚ್ಚೇಗೌಡರು ಇರ್ಬೋದು, ನಮಗೆ ಬೆಂಬಲವಾಗಿ ಸದಾ ಇದ್ದೇ ಇರ್ತಾರೆ. ನಮ್ಮ ಸಮಾಜ ಕೂಡ ಅವರಿಗೂ ಕೂಡ ಬೆಂಬಲವಾಗಿ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಅವರಿಗೆ ಆಶ್ವಾಸನೆಯನ್ನು ನೀಡುತ್ತಾ ಅವರ ನೆರಳಲ್ಲಿ ನಮ್ಮನ್ನು ಅವ್ರು ಕರ್ಕೊಂಡು ಹೋಗ್ಬೇಕು, ನಮ್ಮ ಸಮಾಜದ ಏಳಿಗೆಗೆ ಅವರೂ ಸಹ ನಮಗೆ ಶ್ರಮಿಸಬೇಕು, ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ವಿಶ್ವಕರ್ಮ ಸಮಾಜದ ಪರವಾಗಿ ನಾನು ಅವರನ್ನು ಕಳಕಳಿಯಾಗಿ ಮನವಿಯನ್ನು ಮಾಡ್ತೀನಿ.
ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮ ಮುಖ್ಯವಾಗಿ ನಾವು ಮಾಡಿದ್ದು ನಮ್ಮ ಯುವ ಪೀಳಿಗೆಗಳು ಏನಿದ್ದಾರೆ ಅವರು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಮತ್ತು ಒಳ್ಳೊಳ್ಳೆ ಅಧಿಕಾರಿಗಳಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತು ಆ, ಶ್ರೀನಿವಾಸಾಚಾರ್ಯರು ಮತ್ತು ಮಾಳಿಗಾಚಾರ್ಯರು ರಿಟೈರ್ಡ್ I A S ಆಗಿರುವಂಥವ್ರನ್ನ ಎಲ್ಲರನ್ನು ಕರೆದು ಅವರ ಹಿತವಚನದಿಂದ ನಮ್ಮ ಯುವ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಆ, ಸಂದೇಶ ಏನ್ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಅವರು ಎಲ್ಲರೂ ಓದಿ ಒಳ್ಳೊಳ್ಳೆ ಬುದ್ಧಿವಂತರು, ವಿದ್ಯಾವಂತರು ಮತ್ತು ಆ, ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸಿಗ್ಬೇಕಂದ್ರೆ ಏನೇನು ಅವರ ರೂಪರೇಷೆಗಳು ಮಾಡಬೇಕು, ಒಂದು ಕನಸನ್ನು ಕಂಡು ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಅವರ ಎಫರ್ಟ್ ಅನ್ನು ಹಾಕಿ ಅವರು ವಿದ್ಯಾವಂತರು ಒಂದು ಪೊಸಿಷನ್ ಬರಬೇಕು ಅಂತ ಹೇಳಿ ನಾವು ಮನ ಕ- ಕಳಕಳಿಯಿಂದ ಕೇಳ್ಕೊತೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ನನ್ನ ವಂದನೆಗಳನ್ನು ಹೇಳ್ ಹೇಳ್ತಾ ಮತ್ತೆ ಆ, ಆನಂದ ಅಣ್ಣ ಅವರು ಹೇಳ್ದಂಗೆ ಪ್ರತಿಯೊಂದು ಬೇಡಿಕೆಗಳನ್ನು ಆಲ್ರೆಡಿ ನಾವು ಆ, ಶಾಸಕರು, ಮಾನ್ಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೆ ಆಲ್ರೆಡಿ ಮನವಿಯನ್ನು ಪ- ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಆ, ಅತಿ ಶೀಘ್ರದಲ್ಲೇ ನಾವು ಅಮರಶಿಲ್ಪಿ ಜಕಣಾಚಾರ್ಯ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ನನ್ನ ವಿಶ್ವಕರ್ಮದ ಕುಲ ಬಾಂಧವರಿಗೆ ಮತ್ತು ಹಿರಿಯ ಮುಖಂಡರಿಗೆ ಮತ್ತು ವಿವಿಧ ಸಂಘಟನೆಗಳಿಂದ ಬಂದಿರುವಂತಹ ನಮ್ಮ ವಿಶ್ವಕರ್ಮ ಜನಾಂಗದವರಿಗೆ ಹಾಗೂ ಮತ್ತೆ ಶರತ್ ಬಚ್ಚೇಗೌಡರಿಗೆ, ಆ, ಸನ್ಮಾನ್ಯ ಶರತ್ ಬಚ್ಚೇಗೌಡರಿಗೆ ಸ- ಆ, ವಂದನೆಗಳನ್ನು ಹೇಳುತ್ತಾ ಆ, ವಿದಾಯಗೊಳ್ತೇನೆ.
ಬೆಂಗಳೂರು ಆ ವಿಧಾನಸೌಧದ ಮುಂಭಾಗ ಹಲವಾರು ಮಹನೀಯರ ಸಾಧಕರ ಪ್ರತಿಮೆ ಇದೆ. ಅದೇ ಸಾಲಿನಲ್ಲಿ ಭಾರತ ದೇಶಕ್ಕೆ ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆಯನ್ನು ಗೊಳಿಸಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನ ಜನವರಿ ಒಂದರೊಳಗೆ ಸ್ಥಾಪನೆ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿಯನ್ನು ಸಹ ಕೊಟ್ಟಿದ್ವು. ಆ ಮನವಿಗೆ ಸರ್ಕಾರ ಸ್ಪಂದನೆ ನೀಡಿದಂತ ಸಂದರ್ಭದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಧರಣಿಯನ್ನು ಸಹ ಕೂತಿದ್ವು. ಆ ಆ ಒಂದು ನಿಟ್ಟಿನಲ್ಲಿ ಪುನಃ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಹಾಗೂ ಸಮಾಜವನ್ನ ಜಾಗೃತಿಗೊಳಿಸಲಿಕ್ಕೆ ಬೆಂಗಳೂರಿನಿಂದ ಮೈಸೂರಿನವರೆಗೆ ಮುಂದಿನ ಡಿಸೆಂಬರ್ನಲ್ಲಿ ನಾವು ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನು ವಿಧಾನಸೌಧದ ಮುಂಭಾಗದಲ್ಲಿ ಸ್ಥಾಪನೆಯನ್ನ ಮಾಡಿಕೊಡ್ಬೇಕು. ಜನವರಿ ಒಂದನೇ ತಾರೀಕೇನು ಜಕಣಾಚಾರ್ಯವರ ಕಾರ್ಯಕ್ರಮ ಇದೆ, ಸರ್ಕಾರಿ ಕಾರ್ಯಕ್ರಮ, ಅದರೊಳಗಡೆ ಮಾಡಿಕೊಡ್ಬೇಕು ಅನ್ನುವಂಥ ಆದೇಶವನ್ನ ಹೊರಡಿಸ್ಬೇಕು ಅಂತೇಳಿ ಪಾದಯಾತ್ರೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ನಾನು ಮಳವಳ್ಳಿ ಶ್ರೀನಿವಾಸ್ ಅಂತೇಳಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಸಂಘಟನೆ ರಾಜ್ಯಾಧ್ಯಕ್ಷ. ಹಾಗೆ ಸ್ಥಳೀಯವಾಗಿ ನಮ್ಮ ಹೊಸಕೋಟೆನಲ್ಲೂ ಕೂಡ ನಮ್ಮ ಸಮಾಜದ ಒಂದಷ್ಟು ಸಣ್ಣ ಪುಟ್ಟ ಬೇಡಿಕೆಗಳಿದ್ದಾವೆ. ಈಗಾಗಲೇ ಶಾಸಕರ ಗಮನಕ್ಕೂ ಕೂಡ ನಮ್ಮ ಸಮಾಜದ ಮುಖಂಡರುಗಳು ತಂದಿದ್ದಾರೆ. ಅವೆಲ್ಲವನ್ನು ಕೂಡ ನಮ್ಮ ಸ್ಥಳೀಯ ಮುಖಂಡರಾದಂತಹ ಶ್ರೀನಿವಾಸ ಸರ್, ಆನಂದಾಚಾರ್ಯ ಅವರು ತಮಗೆ ವ್ಯಕ್ತಪಡಿಸ್ತಾರೆ.